ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದಂತಹ ವಿಜಯಪುರದಲ್ಲಿ ಅನೇಕ ಸ್ಮಾರಕಗಳಿವೆ. ವಿಶೇಷವಾಗಿ ಆದಿಲ್ ಶಾಹಿ ಕಾಲದಲ್ಲಿ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಸ್ಮಾರಕಗಳನ್ನು ನಿರ್ಮಿಸಿದರು ಎಂದು ಬ್ರಿಟಿಷ್ ಇತಿಹಾಸಕಾರ ಹೆನ್ರಿ ಕಸಿನ್ ತನ್ನ ಪುಸ್ತಕದಲ್ಲಿ ಬರೀತಾನೆ. ಅಂತಹ ಅಪರೂಪದ ಕೆಲವು ಸ್ಮಾರಕಗಳಲ್ಲಿ ನವಾಬ್ ಮುಸ್ತಫಾ ಖಾನ್ ಆರಾಮಧಾಮ ಅನ್ನೋದು ಕೂಡ ಒಂದು. ಇವತ್ತು ಅದು ಜೈಲಾಗಿ ಪರಿವರ್ತನೆಯಾಗಿದೆ. ಈ ಹಿಂದೆ ಮಹಮ್ಮದ್ ಆದಿಲ್ ಶಾಹಿ ಆಳ್ವಿಕೆ ಕಾಲದಲ್ಲಿ, ಅಂದರೆ ಹದಿನಾರು ನೂರ ಇಪ್ಪತ್ತ ಆರರಿಂದ ಹದಿನಾರು ನೂರ ಐವತ್ತಾರರ ಮಧ್ಯೆ ಆಳಿದಂತಹ ಪ್ರಸಿದ್ಧ ಸುಲ್ತಾನ ಮಹಮ್ಮದ್ ಆದಿಲ್ ಶಾಹಿ ಗೋಲ್ಗುಮ್ಮಟನ್ನು ನಿರ್ಮಿಸಿದವನು. ಅವನ ಆಸ್ಥಾನದಲ್ಲಿ ಮುಸ್ತಫಾ ಖಾನ್ ಅನ್ನೋನು ಮಂತ್ರಿಯಾಗಿದ್ದ, ನವಾಬ್ನಾಗಿದ್ದ. ಆತ ಈ ವಿಜಯಪುರಕ್ಕೆ ಬರುವಂತಹ ವ್ಯಾಪಾರಸ್ಥರು, ವಿಶೇಷವಾಗಿ ಮುತ್ತು ರತ್ನಗಳನ್ನು ವ್ಯಾಪಾರ ಮಾಡುವವರಿಗಾಗಿ ಮತ್ತು ಆಸ್ಥಾನಕ್ಕೆ ಭೇಟಿ ನೀಡುವಂತಹ ಬೇರೆ ಬೇರೆ ಮನೆತನದ ವಿದೇಶದಿಂದ ಬಂದಂಥವರು ಅಧಿಕಾರಿಗಳ ಇಳ್ಕೊಳ್ಳಿಕ್ಕೆ ಮಾಡಿದಂತಹ ಒಂದು ವಸತಿ ಗೃಹವೇ ನವಾಬ್ ಮುಸ್ತಫಾ ಖಾನ್ ಆರಾಮಧಾಮ. ಇದಕ್ಕೆ ಅನೇಕ ಹೆಸರಿನಿಂದ ಕರೀತಾರೆ. ಇದನ್ನು ಮುಸಾಫಿರ್ ಖಾನಾ ಅಂತ ಕೂಡ ಕರೀತಾರೆ, ಮುಸ್ತಫಾ ಖಾನ್ ಸರಾಯಿ ಎಂದು ಕರೀತಾರೆ. ಸರಾಯಿ ಅಂದರೆ ಒಂದು ಇಳ್ಕೊಳ್ಳುವಂತಹ ವಸತಿ ಗೃಹ. ಇವತ್ತು I B ಅಂತ ನಾವೇನು ಕರಿತೇವೆ ಅದು. ಈ ಹಿಂದೆ ಶೇರ್ ಶಹ, ದೆಹಲಿ ದೊರೆ ಶೇರ್ ಶಹನು ಕೂಡ ಈ ಥರ ಸರಾಯಿಗಳನ್ನು ನಿರ್ಮಿಸಿದ ಅಂತನ್ನೋದು ನಮಗೆ ಇತಿಹಾಸದಿಂದ ಗೊತ್ತಾಗ್ತದೆ. ಬನ್ನಿ, ಅದರ ಬಗ್ಗೆ ಇನ್ನೊಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮುಸ್ತಫಾ ಖಾನ್ ಆರಾಮಧಾಮ ಅಂದಾಜು ಸುಮಾರು ಹದಿನಾರುನೂರ ಇಪ್ಪತ್ತಾರರ ನಂತರ ನಿರ್ಮಿತವಾಗಿರುವಂಥದ್ದು. ಅಂದರೆ ಹದಿನಾರುನೂರ ಮೂವತ್ತ ಎಂಟರಿಂದ ಹದಿನಾರುನೂರ ಐವತ್ತಾರರ ಮಧ್ಯೆ ನಿರ್ಮಿತವಾದಂಥ ಕಟ್ಟಡ ಇದು. ಈ ಪ್ರದೇಶದಲ್ಲಿ ಜೈಲು ಇರುವುದರಿಂದ ಮತ್ತು ಅಲ್ಲಿ ದರ್ಗಾ, ಆ ಊರಿನಲ್ಲಿ ಎರಡು ದರ್ಗಾಗಳಿರುವುದನ್ನು ನಾವು ನೋಡ್ತೇವೆ. ಒಂದು ಹಜರತ್ ಸೈಯದ್ ಅರಾಜ್ ಮಹಮ್ಮದ್ ಖಾನ್ ದರ್ಗಾ ಇವತ್ತಿನ ಜೈಲಿನ ಒಳಗೇ ಇದೆ ಮತ್ತು ಹೊರಗೆ ಖಾಜಾ ಅಮೀನುದ್ದೀನ್ ದರ್ಗಾ ಇದೆ. ಹೀಗಾಗಿ ದರ್ಗಾ ಮತ್ತು ಜೈಲು ಇರೋದರಿಂದ ಈ ಊರಿಗೆ ಜೈಲ್ ದರ್ಗಾ ಅಂತ ಕೂಡ ಹೆಸರು ಬಂದಿದ್ದನ್ನು ನಾವು ನೋಡ್ತೇವೆ. ಶಾಂತಿ ಮತ್ತು ಸುರಕ್ಷಿತವಾದ ವಾಸಸ್ಥಾನ ಅಂತ ತಿಳ್ಕೊಂಡು ಈ ಜೈಲಿನ ಈ ಆರಾಮಧಾಮದ ಪ್ರವೇಶದ್ವಾರದ ಮೇಲೇ ಉರ್ದು ಪರ್ಷಿಯನ್ ಭಾಷೆಯಲ್ಲಿ ಶಾಸನ ಇದೆ.
ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನು, ನಟೋರಿಯಸ್ ಭಯೋತ್ಪಾದಕರನ್ನು, ಕಳ್ಳರನ್ನು ಮತ್ತು ದೇಶಕ್ಕಾಗಿ ಧರ್ಮಕ್ಕಾಗಿ ಹೋರಾಟ ಮಾಡಿ ಕಾನೂನನ್ನು ಮುರಿದು ಹೋರಾಟ ಮಾಡಿದ್ದಕ್ಕಾಗಿ ಅನೇಕ ದೇಶಭಕ್ತರನ್ನು ಕೂಡ ಈ ಸ್ಮಾರಕದಲ್ಲಿ, ಅಂದರೆ ಈ ಜೈಲಿನಲ್ಲಿ ಇರಿಸಲಾಗಿತ್ತು. ಭಾಳ ಪ್ರಾಚೀನವಾದಂಥ ಜೈಲು ಇದು. ವಿಜಯಪುರದ ಕೇಂದ್ರ ಭಾಗ ಬಸ್ ಸ್ಟ್ಯಾಂಡ್ನಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ವಾಯು ದಿಕ್ಕಿನಲ್ಲಿರುವಂಥ ಈ ಆರಾಮಧಾಮ ಸುಮಾರು ಐದು ಎಕರೆ ಭೂಮಿಯನ್ನು ಹೊಂದಿದ್ದು ಐದುನೂರಕ್ಕೂ ಹೆಚ್ಚು ಕೈದಿಗಳನ್ನು ಇರಿಸುವಂತಹ ಪ್ರದೇಶ ಇದೆ. ಹತ್ತು ವಿಶೇಷ ಬ್ಯಾರಕ್ಗಳು ಕೂಡ ಇಲ್ಲಿ ಇವೆ. ಇಲ್ಲಿ ಕಮಾನಿನ ಒಂದು ರಚನೆ, ಪ್ರವೇಶ ದ್ವಾರ ಇದೆ. ಎತ್ತರವಾದಂತಹ ಗೋಡೆ, ಮೂವತ್ತು ಅಡಿಗಿಂತ ಹೆಚ್ಚು ಎತ್ತರವಾದಂಥ ಕಾವಲು ಗೋಡೆ ಇದೆ. ಇದು ಕಿರಿದಾದ ಕಮಾನಿನ ಪ್ರವೇಶ ಇದೆ. ಕಾವಲುಗಾರಿಗಾಗಿ ನಿರ್ಮಿಸಿದಂಥ ಸಣ್ಣ ಸಣ್ಣ ಕೋಣೆಗಳಿವೆ. ದೊಡ್ಡ ಅಡಿಗೆ ಮನೆ ಇದೆ, ಒಳ್ಳೆ ಪ್ರಾಂಗಣ ಇದೆ. ಇದು ಬೆಲೆ ಬಾಳುವ ರತ್ನ ವ್ಯಾಪಾರ ಮಾಡುವವರಿಗಾಗಿ ರಾತ್ರಿ ಇಳಿದುಕೊಳ್ಳಿಕ್ಕೆ ಅತ್ಯಂತ ಸುರಕ್ಷಿತವಾದ ಸ್ಥಾನ ಅಂತ ಕೂಡ ಹೇಳಬಹುದು. ಪರ್ಷಿಯನ್ ಶೈಲಿಯ ಈ ಕಟ್ಟಡ ಕರ್ನಾಟಕದ ಕೆಲವೇ ಕೆಲವು ಪ್ರಾಚೀನ ಪ್ರಸಿದ್ಧ ಜೈಲುಗಳಲ್ಲಿ ಒಂದಾಗಿದೆ. ಇವತ್ತು ನಾಡಿನಾದ್ಯಂತ ಈ ಜೈಲುಗಳ ಬಗ್ಗೆನೇ ಚರ್ಚೆ ನಡೆದಿರುವಂಥ ಸಂದರ್ಭದಲ್ಲಿ ನಮ್ಮ ವಿಜಯಪುರದ ಇತಿಹಾಸ ತಿಳ್ಕೊಳ್ಳೋರಿಗೆ ಈ ಮುಸ್ತಫಾ ಖಾನ್, ನವಾಬ್ ಮುಸ್ತಫಾ ಖಾನ್ ಆರಾಮಧಾಮ, ಅಂದರೆ ಇಂದು ಜೈಲು ದರ್ಗಾ ಅಂತ ಕರೆಯುವಂಥ ಜೈಲು, ಅದರ ಬಗ್ಗೆ ಮಾಹಿತಿ ಅವಶ್ಯಕತೆ ಅನ್ನೋ ಕಾರಣಕ್ಕಾಗಿ ಈ ಮಾಹಿತಿ ನಿಮಗಾಗಿ. ನಮಸ್ಕಾರ, ಜೈ ಹಿಂದೂಸ್ತಾನ್.